ಓಂ ಪೂಜ್ಯಮೂಲೋ ಗುರುರ್ಪಾದಂ ಧ್ಯಾನಮೂಲೋ ಗುರುರ್ಮೂರ್ತಿಂ ಮಂತ್ರಮೂಲೋ ಗುರುರ್ವಾಕ್ಯಂ ಮುಕ್ತಿರ್ಮೂಲೋ ಗುರುರ್ಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಶ್ರೀ ಶಂಕರಾನಂದ ಗುರುಪಾದಾಂಬುಜನ್ಮನೆ ಸವಿಲಾಸ ಮಹಾಮೋಹ ಗ್ರಾಹ ಗ್ರಾಸೈಕ ಕರ್ಮಣೆ. ಓಂ ಶ್ರೀ ಗುರು ಪರಮ ಪಾವನ ಗುರುದೇವನೇ, ಮಾಯಾದಿರಹಿತನೇ, ನಿರ್ವಿಕಾರ ಸ್ವರೂಪನೇ, ಬದ್ಧ ಜೀವರನು ಉದ್ಧಾರಗೈದವನೇ ಪರಮ ಪೂಜ್ಯ ಜ್ಯೋತಿರ್ಲಿಂಗ ಗುರುದೇವಗೆ ನಮೋ ನಮಃ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶಿವ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಎನ್ನಾರ ದೇವತದ ಪರಮ ಪೂಜ್ಯ ಶಾಂತ ಮೂರ್ತಿಗಳು ಜ್ಞಾನವರಿರ್ತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳು ದೀರ್ಘ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವೇದಾಂತ ಕೇಸರಿ ಶಂಕರಾನಂದ ಪರಮಹಂಸರ ದಿವ್ಯ ಚರಣಾರವಿಂದಗಳಿಗೂ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢರ ಶ್ರೀ ಚರಣಗಳಿಗೂ, ಮೌನಯೋಗಿ ಗುರುನಾಥರೂಢರ ಶ್ರೀ ಚರಣಗಳಿಗೂ, ಬಸವಾದಿ ಪ್ರಮಥರ ಶ್ರೀ ಚರಣಗಳಿಗೂ, ಮೋಕ್ಷಪತಿ ರಾಜಾರೂಢ ಕಲ್ಮೇಶ್ವರ ರಾಜ ಅವರ ಪರಂಪರೆಯನ್ನು ನೆನೆಯುತ್ತಾ ಅವರ ದಿವ್ಯ ಚರಣಾರವಿಂದಗಳು ದೀರ್ಘ ಸಲ್ಲಿಸಿ, ಯಾವ ದ್ರೋಣಿ ಗ್ರಾಮದ ಖೋತ ಪರಿವಾರ ಹಾಗೂ ಸದ್ಗುರು ಶರಣ ಸೇವಾ ಬಳಗದ ಹಮ್ಮಿಕೊಂಡಿರ್ತಕ್ಕಂಥ ಸತ್ಸಂಗ ಜ್ಞಾನದ ಬುತ್ತಿ ಸತ್ಸಂಗ ಶರಣ ಸಮಾಗಮ ಅಂತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಾತಣ್ಣ ಶರಣರು, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಜ್ಯೋತಿರ್ಲಿಂಗ ಶರಣರು ಹೈಕಿಬಿಟ್ಟಿರ್ತಕ್ಕಂಥ ಇದು ಹಮ್ಮರಾಗಿ ಅದೇ ತೊಂಬತ್ತೊಂಬತ್ತು ಚಿಂತನ ಗೋಷ್ಠಿಯನ್ನ ಸಂಪೂರ್ಣಗೊಳಿಸಿ ಯಶಸ್ವಿಗೊಳಿಸಿ ನೂರನೆಯ ಸಂಚಿಕೆಯನ್ನ, ಇದು ಏನಪ್ಪಾ ಅಂದ್ರೆ ನೂರನೆಯ ಶತಮಾನೋತ್ಸವ ಅಂತಕ್ಕಂಥ ನೂರು ಸತ್ಸಂಗ ಕಾರ್ಯಕ್ರಮ ವಿಜೃಂಭಣೆ ಹಮ್ಮಿಕೊಂಡಿರ್ತಕ್ಕಂಥ ಈ ದಿವ್ಯವಾಗಿರ್ತಕ್ಕಂಥ ವೇದಿಕೆ ಮೇಲೆ ಅಧ್ಯಕ್ಷತನ ವಹಿಸಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಷಡಕ್ಷರಿ ಬ್ರಹ್ಮ ಪ್ರಭುಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳು ದೀರ್ಘ ದಂಡೋತ್ಪನ್ನ ಸಲ್ಲಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಅವರಿವರೆನ್ನದೇ ಮಾತೃಶ್ರೀಯ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರ ದಿವ್ಯ ಚರಣಾರವಿಂದಗಳಿಗೂ ದೀರ್ಘ ದಂಡೋತ್ನಾಮ ಸಲ್ಲಿಸಿ, ಈ ಯಾವ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಸದ್ಗುರು ಶರಣ ಸೇವಾ ಮಂಡಳ ದೊಳನುವಾಡಿ ಹಾಗೂ ತಾತಣ್ಣ ಶರಣರ ಕೋತ್ ಪರಿವಾರ ಬಂಧು ಬಂಧುಗಳು ಮಾಡಿರ್ತಕ್ಕಂಥ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾತ್ಮರ ಸಂತರ ಶಿವಿಗಳು ಜ್ಞಾನಿಗಳ ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ಪರಮ ಶ್ರೇಷ್ಠವಾಗಿರ್ತಕ್ಕಂಥ ದುರ್ಲಭವಾಗಿರ್ತಕ್ಕಂಥ ಮನುಷ್ಯ ಜನ್ಮವನ್ನು ಸಾಫಲ್ಯತೆ ಮಾಡಿಕೊಂಡು ಧನ್ಯರಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಕೂಡಿರುವ ಎನ್ನ ಆತ್ಮೀಯ ಸರ್ವ ಶರಣರು ಶರಣರಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಸದ್ಗುರು ಸೇವಾ ರತ್ನ ಗೌರವಾರ್ಪಣೆ ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ಶರಣರಿಗೂ, ಅದೇ ಪ್ರಕಾರಪ್ಪ ಅಂದ್ರೆ ಸುವರ್ಣ ಕರ್ನಾಟಕ ಪ್ರಸಿದ್ಧಿ ಪುರಸ್ಕರಾಗಿರ್ತಕ್ಕಂಥ ಎಲ್ಲರಿಗೆ ತಾಯಿ ಎಲ್ಲ ಕರ್ನಾಟಕ ನಮ್ಮ ಚಿಕ್ಕೋಡಿ ತಾಲೂಕಿನ ತಾಯಿ ಎನಿಸಿಕೊಂಡಿರ್ತಕ್ಕಂಥ ಯಮುನಾದೇವಿ ತಾಯಿಯವರು ಸಹಿತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ ಈಗ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಸ್ವಲ್ಪ ಅದರಲ್ಲಿ ಸಮಯ ಅಭಾವ ಇರೋದ್ರಿಂದ ಏನಪ್ಪಾ ತಾತನ ಶರಣರ ಸರಳ ಜೀವನ ಹೆಂಗಿತ್ತಪ್ಪ ಅಂತಂದ್ರೆ ಜ್ಯೋತಿರ್ಲಿಂಗ ಶರಣರು, ಶಿರಗುರು ವಿರೂಪಾಕ್ಷಪ್ಪ ಅವರು ಮತ್ತು ತಾತಣ್ಣ ಶರಣರ ನಲವತ್ತೊಂಬತ್ತು ವರ್ಷಗಳ ಪರ್ಯಂತರ ಅವಿನಾಭಾವ ಸಂಬಂಧದಿಂದ ಅವರು ವರ್ತನೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಅವ್ರು ಹೆಂಗಪ್ಪ ಮೂರು ಜನರ ಏನಪ್ಪಾ ಅಂತಂದ್ರೆ ಧ್ಯೇಯ ಮೂರಾಗಿರಬಹುದು, ಆತ್ಮ ಒಂದೇ ಇರ್ತಕ್ಕಂಥ ಇಂದ ಅನ್ಯೋನ್ಯದಿಂದ ಇರ್ತಕ್ಕಂಥ ಬಾಳ ಬೆಳಗಿರ್ತಕ್ಕಂಥ ಶರಣರು ಯಾರಂದ್ರೆ ಶಿರಗೂರು ವಿರೂಪಾಕ್ಷ ದೇವರು, ಕೇರೂರು ಜ್ಯೋತಿರ್ಲಿಂಗ ಶರಣರು, ತಾತಣ್ಣ ಶರಣರು. ಅವರಿದ್ರೆ ಅವರಿಲ್ಲ ಹತ್ತರು, ಅವರಿದ್ದ ಅವರಿಲ್ಲ ಆಗಿದ್ರು. ಯಾರು ಆಮಂತ್ರಣ ಕೊಡಾಕ್ ಬಂದ್ರೆ ತಾತಣ್ಣ ಶರಣ ಬರಾರು, ಇವ್ರಿಗೆ ಅವ್ರು ಕೇಳ್ತಿದ್ರು, ಇವ್ರಿಗೆ ಯಾರು ಆಮಂತ್ರಣ ಕೊಡಾರು ಅಂದ್ರೆ ವಿರೂಪಾಕ್ಷ ಅವರು ಕೇರೂರು ಶರಣ ಬರಾರ ಅಂತ ಇವ್ರು ಕೇಳ್ತಾ ಇದ್ರು. ಪ್ರತಿಯೊಂದು ವೇದಿಕೆಯ ಮೇಲೆ ಮೂರು ಜನ ಹೆಂಗ ಬರಲಿ ತ್ರಿಮೂರ್ತಿಗಳಂತೆ ವೇದಾಂತನ ಗರ್ಜನೆ ಹೊರೆಯತಕ್ಕಂತ, ಅದಕ್ಕೆ ವೇದಾಂತ ಕೇಸರಿ ಸಿಂಹ ಗರ್ಜನೆ ಹೊರೆಯತಕ್ಕಂತ ಮೂರು ಜನ ಯಾರಪ್ಪ ಅಂತಂದ್ರೆ ಗೃಹಸ್ಥಾಶ್ರಮದಲ್ಲಿದ್ದು. ಅದಕ್ಕೆ ಶ್ರೀಮನ್ ನಿಜಗುಣ ಹೇಳಿದ್ದಾರೆ, ಲೌಕಿಕ ಪಾರಮಾರ್ಥ ಎರಡನ್ನು ಕೂಡಿ ನಡೆಸಂದ್ರೆ ಇಂತು ಜಾನನು ಅಂತಕ್ಕಂಥ ಯಾರಿದ್ರ ಇದು ತಾತಣ್ಣ ಶರಣು, ಜ್ಯೋತಿರ್ಲಿಂಗ ಶರಣರು ಮತ್ತು ವಿರೂಪಾಕ್ಷ ಶರಣರು ಅಂತಕ್ಕಂಥ ಹೆಮ್ಮೆಯಿಂದ ಹೇಳಲಿಕ್ಕೆ ಅಭಿಮಾನ ಪಡ್ತೀನಿ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತ್ಯಾಗ, ಅವ್ರು ಮಾಡಿರ್ತಕ್ಕಂಥ ಈ ಹೆಮ್ಮರವಾಗಿ ಬೆಳೀತಕ್ಕಂಥ ಇದು ಒಂದು ಬೀಜವನ್ನು ಉಂಕುರವನ್ನಾಗಿ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥಾಗಿದೆ. ತಾತಣ್ಣ ಶರಣರ ತ್ರಿಮೂರ್ತಿಗಳ ತ್ರಿಪೂಜ್ಯರ ಆಶೀರ್ವಾದ ಯಾರ ಕೃಪೆ ಆಯ್ತು ಬಂದದ್ದು ಗೋತ್ ಪರಿವಾರದ ಮೇಲೆ ಯಾರು ಏನಪ್ಪಾ ಅಂದ್ರೆ ಮಣ್ಣು ನಮಗೆ ಅಪ್ಪ ಸರ್ ಶರಣರಂದ್ರು ಇಂಥ ಕಾರ್ಯಕ್ರಮ ಮಾಡೋಣ, ನಾವು ಒಂದು ಸೇವಾ ಮಾಡ್ತೀವಿ ಅಂತಂದಿದ್ದಾರೆ. ಇಂಥ ಸೇವಾ ಮಾಡ್ಲಿಕ್ಕೆ ಯಾರಿಗೂ ನಾವು ಕೊಡಂಗಿಲ್ಲ, ಏನ್ ಖರ್ಚು ಬರೆದು ನಾನು ನೋಡ್ತೀನಿ, ಇಂಥ ಸೌಭಾಗ್ಯ ನಂಗೆ ಸಿಗಂಗಿಲ್ಲ ಅಂತಕ್ಕಂಥ ಅವ್ರ ಸಹೋದರಾಗಿರ್ತಕ್ಕಂಥ ರಮೇಶ್ ಅವ್ರು ಸೇರಿದಂದ್ರೆ ಇಂಥವ್ರು ಬರ್ಬೇಕಾದ್ರೆ ಸದ್ಗುಣ ಬರ್ಬೇಕಾದ್ರೆ ಏನಪ್ಪಾ ಅಂದ್ರೆ ಒಬ್ಬ ಶರಣು ಮೆಟ್ಟಿರ್ತಕ್ಕಂಥ ಧರೆ ಪಾವನವಯ್ಯ, ಜಲವಯ ತೀರ್ಥವಯ್ಯ, ಸುಲಭ ಶ್ರೀ ಗುರು ಕೃಪೆಯಾಗು ಎಂಬಂತೆ ಅವರಿಗೆ ಸದ್ಗುರು ಕಲ್ಮೇಶ್ವರ ವಿರೂಪಾಕ್ಷ ಪರಶ ತಾತನ ಶರಣ ಜ್ಯೋತಿರ್ಲಿಂಗ ಶರಣರ ಅಲಂಪ್ರಭು ದೇವರ ಕೃಪಾ ಆಶೀರ್ವಾದ ಐತೆ ಅಂತೇಳಿ ಇಂಥ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ಪ್ರೋತ್ಸಾಹ ಬಂದಿರತಕ್ಕಂಥದ್ದೈತಿ. ಯಾಕಂದ್ರೆ ಇಂಥ ಸುವಿಚಾರ ಬರ್ಬೇಕಾದ್ರೆ ಏನ್ ಯಾರಿಗೆ ಹಾಕೈತೆ ಅನ್ರಿ? ತಾತನ್ಯ ಶರಣರು ಸರಳ ಜೀವನ ರೂಪ ಇರ್ತಕ್ಕಂಥವ್ರು. ನಾವು ಅವ್ರ ಸಂಗಡ ಬಹಳ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಪರ್ಯಂತ ಅವ್ರ ಸಂಗಡ ಒಡನಾಟಿದ್ದು, ಪೂಜ್ಯರ ಸಂಗಡ ಇರ್ತಕ್ಕಂಥ ಇದ್ದಾಗ ಯಾವುದೊಂದು ಕಾರ್ಯಕ್ರಮ ಹೆಂಗ ಸರಳ ಜೀವಿಗಿದ್ರಪ್ಪ ಅಂತಂದ್ರೆ ನಮ್ಮ ವೇದಾಂತ ಪರಿಷತ್ ದೊಡ್ಡ ವೇದಾಂತ ಪರಿಷತ್ ಬರ್ತಾ ಇದ್ರು. ಅದರ ಮ್ಯಾಲ ನಡ್ರಿ, ಮ್ಯಾಲ ವೇದಿಕೆ ವೇದಿಕೆ ಮೇಲೆ ಕೂತ್ರಿ, ಅಲ್ಲಿ ಕೂತ್ರೆ ಅಂದ್ರೆ ಇಲ್ಲಿ ಕೂತ್ರೆ ಒಂದೈತಪ್ಪ ಅಂತೇಳಿ ಅಷ್ಟು ಸರಳ ಸಜ್ಜನಿಕೆ ಇರ್ತಕ್ಕಂಥ ತಾತನ ಶರಣರು.
ಸಜ್ಜನಿಗಿರ್ತಕ್ಕ ಸರಳ ಸಜ್ಜನಿಗಿರ್ತಕ್ಕಂಥ ತಾತನ ಶರಣರು ಮ್ಯಾಲೆ ಬರ್ರಿ ಅಂತಾರ ಅಂದ್ಕೊಳ್ಳಿ, ಇಲ್ಲೇ ಕುಂತಿಂದ ಗೌಡ್ರ ಇಲ್ಲೇ ಕುಂತಲ್ಲಿ ಕೇದಾರಗೌಡ್ರ ಅಂತಿದ್ರು. ಅದ್ ಮತ್ತೆ ಒತ್ತಾಯದ ಮೇಲೆ ಹೋದಕ್ಕೊಂದ ನನ್ನ ತಂದು ಮತ್ತೆ ಕುಣಿಸಿದೆ ಮತ್ತೆ ಅಂತಿದ್ರು. ಅಂದ್ರೆ ಎಷ್ಟು ಸರಳ ಸಜ್ಜನಿಗಿರ್ತಕ್ಕಂಥ ಲೌಕಿಕ ಪಾರಮಾರ್ಥ ಎರಡನ್ನೂ ಕೂಡಿ ನಟು ನಿಂತು ಜಾನನು ಅಂತಕ್ಕಂಥ ಪಾರಮಾರ್ಥವನ್ನು ಮಾಡುತ್ತಾ ಲೌಕಿಕದಲ್ಲಿ ಗೆದ್ದು ತಮ್ಮ ಜೀವನವನ್ನು ಸಾರ್ಥಕತೆ ಮಾಡಿಕೊಂಡು ಎಲ್ಲರಿಗೆ ಮಾರ್ಗದರ್ಶನ ಆಗಿರ್ತಕ್ಕಂಥ ತಾತನ ಶರಣರು ಸರಳ ಜೀವಿಗಳು ಆಗಿರ್ತಕ್ಕಂಥ ಅವ್ರು ಹೆಂಗ್ ಬಂದ್ರಪ್ಪ ಅಂದ್ರೆ ಶರಣರು ಹೆಂಗ್ ಹೋದ್ರಪ್ಪ ಅಂತಂದ್ರೆ ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು ಎಂಬಂತೆ ಶರಣಾಗಿ ಹೋದರು. ಹೆಂಗಪ್ಪ ಅಂದ್ರೆ ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು. ಅವರು ಪುಣ್ಯವನ್ನು ಕಟ್ಕೊಂಡು ಬಂದು ಇಲ್ಲಿಂದ ಜನರ ಉದ್ಧಾರಕ್ಕೋಸ್ಕರ ಅವತಾರವೆತ್ತಿರು. ಜ್ಞಾನ ಭರಿತವಾಗಿರ್ತಕ್ಕಂಥ ಜ್ಞಾನ ಗಂಗೆಯನ್ನು ತಮ್ಮಲ್ಲಿದ್ದ ಅಳವಡಿಸಿಕೊಂಡಿರ್ತಕ್ಕಂಥರಾದ್ರು. ಕೊನೆಗೆ ಹೆಂಗ ಹೋದ್ರಪ್ಪ, ಮುಕ್ತಿಯಂತೆ ಪೋಪರು. ಮುಕ್ತಿ ಮಾರ್ಗವನ್ನು ಪರಮಾತ್ಮನ ಹತ್ತಿರ ಅವ್ರ ದೇಹ ಹೋಗಿರಬಹುದು, ಆದ್ರೆ ಸಹಿತ ಅವರ ಚೈತನ್ಯ ಈಗ ಶರಣರು ಹೇಳಿದಂತೆ ಅವರ ಚೈತನ್ಯ ಎಲ್ಲರ ಹೃದಯದಲ್ಲಿ ಸ್ವಯಂ ಜ್ಯೋತಿ ಸ್ವರೂಪ ಇರ್ತಕ್ಕಂಥ ಬೆಳಗ್ತಕ್ಕಂಥದ್ದು ಐತಿ. ಯಾಕಂದ್ರೆ ಒಂದು ಸ್ವಲ್ಪ ಖೇದ ಅನಿಸ್ತದಪ್ಪ ಅಂತಂದ್ರೆ ಇದು ನೂರನೇ ಸಂಚಿಕೆ ಆಗಿರ್ತಕ್ಕಂಥ ಇದು ಜ್ಯೋತಿರ್ಲಿಂಗ ಶರಣರು ತಾತನ ಶರಣ ನೆಟ್ಟಿರ್ತಕ್ಕಂಥ ಸತ್ಸಂಗವನ್ನ, ಇದು ಇಂಥ ವಿಜೃಂಭಣೆ ಆಗಿರ್ತಕ್ಕಂಥ ನೂರು ಶತಮಾನದ ಸತ್ಸಂಗವನ್ನ ಒಬ್ಬರಾರು ಪೂಜ್ಯರು ನೋಡ್ಬೇಕು ಅಂತಕ್ಕಂಥ ಒಂದು ಅನಿಸ್ತದೆ. ಯಾಕಂದ್ರೆ ಅವರು ನೋಡ್ಬೇಕಾಗಿತ್ತು ಸತ್ಸಂಗವನ್ನ. ಯಾಕಂದ್ರೆ ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲರೇ ಎಂಬಂತೆ ಇಲ್ಲಿ ಎಲ್ಲರಿಗೆ ಬೇಕಾಗಿರ್ತಕ್ಕಂಥವ್ರು ಅಲ್ಲಿ ಪರಮಾತ್ಮನಿಗೆ ಇಚ್ಛ ಬೇಕಾಗ್ತದೆ, ಪರಮಾತ್ಮನಿಗೆ ಬೇಕಾಗ್ತದೆ ಎಲ್ಲರೂ ಶರಣರು. ಅದಕ್ಕೆ ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದರು ಅಲ್ಲಿಯೂ ಸಲ್ಲರೇ ಎಂಬಂತೆ ಇಲ್ಲಿ ಎಲ್ಲರಿಗೆ ಜನರಿಗೆ ಬೇಕಾಗಿದ್ದ ಅಲ್ಲಿ ಪರಮಾತ್ಮನ ಹತ್ತಿರ ಏನಪ್ಪಾ ಅಂತಂದ್ರೆ ಈ ಎಲ್ಲ ವಿಚಾರವನ್ನ ಜ್ಞಾನ ಅಮೃತ ವಿಚಾರ ಮಾಡ್ಲಿಕ್ಕೆ ಸಂಗಾಟ ಬೇಕಂತ ಪರಮಾತ್ಮ ಬೇಕಾಗುತ್ತಾನೆ ಶರಣರೇ ಒಳ್ಳೆಯವರಿಗೆ. ಅಂತವರಿಗೆ ಏನಪ್ಪಾ ಅಂದವರು ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು. ಅದು ಮುಕ್ತಿ ಸ್ವರೂಪ ಜ್ಞಾನ ಪಡ್ಕೊಂಡು ಹೋಗಿರ್ತಕ್ಕಂತಾಗಿದ್ದಾರೆ. ನಾವು ನೀವು ಅದ ಮಾಡಬೇಕಾಗಿದೆ. ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದ ಚೆನ್ನಾಗಿ ನಡ್ಕೊಂಡು ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡ್ಕೊಳ್ಬೇಕಾಗಿದೆ. ಇದು ಯಾಕೆ ಬಂದೈತಪ್ಪ ಅಂತ ಮನುಷ್ಯ ಜನ್ಮ ವ್ಯರ್ಥವಾಗಿ ಕಾಲ ಹರಣ ಮಾಡ್ಲಿಕ್ಕೆ ಬಂದಿಲ್ಲ. ಅದಕ್ಕೆ ಹೇಳ್ತಾರೆ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿನ ಹಾನಿ ಮಾಡಿಕೊಳ್ಳಬೇಡಿ ಅಂತಕ್ಕಂತ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಹಾನಿ ಮಾಡಿಕೊಳ್ಳಲಾರದೆ ಏನಪ್ಪಾ ಅಂದ್ರೆ ವ್ಯರ್ಥವಾಗಿ ಕಾಲ ಹರಣ ಮಾಡಲಾರ್ದೆ ಯಥಾರ್ಥವಾಗಿರ್ತಕ್ಕಂಥ ಜನ್ಮವನ್ನು ಸಾರ್ಥಕತೆ ಮಾಡ್ಕೊಂಡು ಧನ್ಯರಾಗಬೇಕು. ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ ಹಾಳು ಸಂಸಾರಕ್ಕೆ ಒಳಗಾಗಿ ನೀವು ಹಾಳಾಗಬೇಡಿ ಅಂತಕ್ಕಂಥ ವಚನ ಸಹಿತ ಹೇಳಿರ್ತಕ್ಕಂಥರಾಗಿದ್ದಾರೆ. ಅದೇ ಪ್ರಕಾರ ನಾವು ನೀವೆಲ್ಲರೂ ವ್ಯರ್ಥವಾಗಿ ಕಾಲಹರಣ ಮಾಡಲಾರ್ದೆ ಒಂದು ಒಂದೇನಪ್ಪ ಅಂದ್ರೆ ಮೂರು ನುಡಿ ಹೇಳ್ಯಾರ ಶರಣರು. ಏನ್ ಹೇಳ್ಯಾರಪ್ಪ ಅಂತಂದ್ರೆ ದೇಹದ ತೂಕ ಹೆಚ್ಚಾದಾಗ ವ್ಯಾಯಾಮ ಮಾಡ್ಬೇಕಂತ, ಧನದ ತೂಕ ಹೆಚ್ಚಾದಾಗ ದಾನ ಮಾಡಬೇಕಂತ, ಮನದ ತೂಕ ಹೆಚ್ಚಾದಾಗ ಧ್ಯಾನ ಮಾಡಬೇಕಂತ. ಈ ಮೂರನ್ನು ನಮ್ಮ ಜೀವನ ಅಳವಡಿಸಿಕೊಂಡದ್ದಾದ್ರೆ ನಮ್ಮ ಜನ್ಮ ಸಾರ್ಥಕತೆಯಾಗಿ ನಾವು ನೀವು ಪುಣ್ಯಾತ್ಮರಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇದು ನಮ್ಮ ಪೂಜ್ಯ ಪೂಜ್ಯರು ನೆಟ್ಟಿರ್ತಕ್ಕಂಥ ನೂರನೇ ಸತ್ಸಂಗ ಕಾರ್ಯಕ್ರಮದಲ್ಲಿ ಅನೇಕವಾಗಿರ್ತಕ್ಕಂಥ ಹೆಂಗ ಬಂದ ಭರತ್ ಕಲಾಚಾರ್ಯರು ಏನಪ್ಪಾ ಅಂತಂದಿದ್ದಾರೆ, ಹನ್ನೆರಡನೇ ಶತಮಾನದಲ್ಲಿ ಎಲೆಮರೆಕಾಯಿಯಂತೆ ಅಡಗಿರ್ತಕ್ಕಂಥ ಶರಣರನ್ನ ಹೆಂಗವರು ಬಸವಣ್ಣವರು ಬೆಳಕಿಗೆ ತಂದರೋ ಅದರಂತೆ ಆ ಎಲೆಮರೆಕಾಯಿಯಂತೆ ಅನೇಕವಾಗಿರ್ತಕ್ಕಂಥ ಕಲಾವಿದರನ್ನ ಬೆಳಕಿಗೆ ನಮ್ಮ ಕಲಾಚ ಕಲಾಚಂದ್ರ ಸಹಿತ ಅವರು ಸಹಿತ ಅವರ ಶ್ರಮ ಸಹಿತ ಬಹಳ ಆಗಿರ್ತಕ್ಕಂಥದ್ದೈತಿ. ಅವರು ಸಹಿತ ಎಂದ ಎಲೆಮರೆ ಕಾಯಿಂದಿರ್ತಕ್ಕಂಥ ಕಲಾವಿದರನ್ನು ಬೆಳಕಿಗೆ ತಂದಿರ್ತಕ್ಕಂಥ ಕಾರ್ಯವನ್ನು ನಮ್ಮ ಭರತ್ ಕಲಾಚಂದ್ರ ಮಾಡಿರ್ತಕ್ಕಂಥರಾಗಿದ್ದಾರೆ. ಅದರ ಜೊತೆಗೆ ಕೋತ್ ಪರಿವಾರದವರು ಏನಪ್ಪಾ ಅಂದ್ರೆ ಮನಿ ಮಂದಿ ಹೆಂಗಪ್ಪ ಅಂತಂದಿದ್ದಾರೆ. ಬಸವಣ್ಣವರು ತಮ್ಮ ಅನುಭವ ಮಂಟಪದಲ್ಲಿ ಏನಪ್ಪಾ ಅಂದ್ರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜಂಗಮರಿಗೆ ಏಳ್ನೂರ ಎಪ್ಪತ್ತು ಪರಮತ್ತ ಗಳಿಗೆ ಎಲ್ಲರಿಗೂ ಪ್ರಸಾದವನ್ನು ಸೇವನೆ ಪ್ರಸಾದ ವ್ಯವಸ್ಥೆ ಮಾಡ್ತಕ್ಕಂಥ ಅವರು ಸೇವಾನಿಗಳು ಮಾಡ್ತಕ್ಕಂಥ ಹನ್ನೆರಡನೇ ಶತಮಾನದ ನೀಲಾಂಬೆಗೆ ಗಂಗಾಂಬೆಗೆ ಬಸವಣ್ಣವರು ಮಾಡ್ತಿದ್ರು. ಅದೇ ಪ್ರಕಾರ ನಮ್ಮ ತಾತನ ಪರಿವಾರದವರು ಕೋತ್ ಹೋದ ಪರಿವಾರರು ಅಪ್ಪ ಸಾಬ್ ಅಪ್ಪ ಸಾಬ್ ಶರಣರು ರಮೇಶ್ ಶರಣರು ಅವ್ರ ಮನೆಯ ಮನೆಯಲ್ಲ ಮನಿ ಮಂದಿಯಲ್ಲ ತಕ್ಕಂತ ಎಲ್ಲರೂ ಕೂಡಿ ಶರಣರ ಸೇವೆಗೆ ಟೊಂಕಕ್ಕೆ ತಿನ್ನುತ್ತಾರೆ ಅಂದ ಬಳಿಕ ಅತೀತವಾಗಿರ್ತಕ್ಕಂಥ ದೊಡ್ಡ ಸೇವಾ ಯಾವ್ದೈತ್ರಿ? ಹಣ ಗಳಿಸಬಹುದು, ಎಲ್ಲ ಹಣ ಹಣ ಗಳಿಸಬಹುದು, ಅಧಿಕಾರ ಅಂತಸ್ತು ಗಳಿಸಬಹುದು, ಆದ್ರೆ ಶರಣರ ಸೇವಾ ಸಿಗುವುದು ದುರ್ಲಭವಾಗಿರ್ತಕ್ಕಂಥ ಐತಿ. ಶರಣರ ಸೇವಾ ಸಿಗುವುದು ದುರ್ಲಭವಾಗಿರ್ತಕ್ಕಂಥ ಐತಿ. ಅಂತ ಸೇವೆ ಮಾಡಿ ನನ್ನ ಪುನೀತನಾಗ್ತೀನಿ ಅಂತಕ್ಕಂಥ ಅದರ ಅಪ್ಪ ಸಾಹೇಬ್ ಶರಣರು ಪಣ ತೊಟ್ಟು ಪ್ರತಿ ತಿಂಗಳ ಮೊದಲನೇ ರವಿವಾರ ಎಷ್ಟು ಜನ ಬರ್ತಾರೆ ಕಲಾವಿದರಿಗೆ ಬಂದಿರ್ತಕ್ಕಂಥ ಶರಣರಿಗೆ ಪ್ರಸಾದ ಸಿದ್ಧ ವ್ಯವಸ್ಥೆ ಮಾಡ್ತಕ್ಕಂಥ ಮನೆ ಮಂದಿಯಲ್ಲಿ ಆದ್ರೂ ಯಾವ್ದು ಕೆಲಸ ಮಾಡಂಗಿಲ್ರಿ. ನಮಗ ಊರು ಜಾತ್ರೆ ಒಂದ ವರ್ಷಕ್ಕೊಮ್ಮೆ ಜಾತ್ರೆ ಬರ್ತದೆ. ಇವ್ರು ರಾಮ ಹಣಿಮಣಿ ಹಾಕಿದ್ರೆ ಯಾರು ನಾಲ್ಕು ಮಂದಿ ಪೌಣರಿಗೆ ಹಚ್ಚ ಬಂದ್ರಂದ್ರ ಅದ ಪ್ರತಿ ತಿಂಗಳ ಮೊದಲನೇ ರವಿವಾರ ಮನೆ ಮಂದಿ ಎಲ್ಲ ಹೆಣ್ಣು ಗಂಡು ಮಕ್ಕಳು ಆದ್ರೂ ಸಹಿತ ಸೇವೆಗೆ ನಿಲ್ತಾರ ಅನ್ಬೇಕು. ಇಂಥ ಸೇವೆ ಯಾರು ಸಿಕ್ಕೈತೆ? ಇಂಥ ಸೇವಾ ಯಾರಿಗೂ ಸಿಗಲಾರಂತ ಸೇವಾ ಐತಿ. ಸೇವಾ ಮಾಡಿ ಸದ್ಗತಿ ಹೊಂತಿನ ತಕ್ಕನ ಪಣ ತೊಟ್ಟು ಈ ಕಾರ್ಯಕ್ರಮ ಮುನ್ನಡೆಸ್ಕೊಂಡು ಹೊಂಟದಲ್ಲ. ಅದಕ್ಕೆ ಬೆಲ್ಲನುವಾಗಿ ಅದಕ್ಕೆ ಏನಪ್ಪಾ ಅಂದ್ರೆ ಸಹಾಯಕರಾಗಿರ್ತಕ್ಕಂಥ ಅನೇಕವಾಗಿರ್ತಕ್ಕಂಥ ಭರತ್ ಕಲಾಚಂದ್ರದವರು ಸಹಿತ ಅವರು ಕೂತ್ ಪರಿವಾರ ಮಾಡಿರ್ತಕ್ಕಂಥ ಭಯವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ಕಾರ್ಯಕ್ರಮದ ಪೂಜ್ಯರ ಮಹಾತ್ಮರ ಸಂತರ ಶಿವಿಗಳ ಜ್ಞಾನಿಗಳ ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಂಡು ನಾವು ನೀವು ಧನ್ಯರಾಗು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಸದಾಕಾಲ ಸತ್ಪುರುಷ ಸಂಘದಲ್ಲಿ ಶಾಸ್ತ್ರ ಪುರುಷನ ಪುಣ್ಯಕಥೆ ಕೇಳ್ತಕ್ಕಂಥ ಸದ್ಬುದ್ಧಿ ಸದ್ವಿಚಾರ ಸದ್ಗುರುನಾಥ ನಮ್ಮ ನಿಮ್ಮಲ್ಲಿ ಕೊಟ್ಟು ನಮ್ಮ ನಿಮ್ಮಲ್ಲಿ ರಕ್ಷಣೆ ಮಾಡತಕ್ಕಂಥ ಬೇಡಿಕೊಳ್ಳುತ್ತಾ ಎನ್ನ ತದುರು ವಾಗುಸೇವನ ಶ್ರೀಗಳ ದೇವಿ ಚರಣಾರವಿಂದ ಅರ್ಪಿಸಿ ನನ್ನೆಡು ವಾಕ್ಯ ವಿರಾಮ ಮಾಡ್ತೀನಿ. ಓಂ ತತ್.